ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ Loki job alerts YouTube channel. ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ಫೇಸ್ ವಿಡಿಯೋನ ಮಾಡಿ. ಅದು ಯಾರೊಬ್ರು comment ಮಾಡಿದ್ರು, ಬ್ರೋ ಸ್ಕ್ರೀನ್ ರೆಕಾರ್ಡ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ, ತುಂಬ ಬೋರ್ ಆಗುತ್ತೆ, ಫೇಸ್ ವಿಡಿಯೋನ ಮಾಡಿ ಅಂತ ಹೇಳಿದರು. ಅವ್ರಿಗೋಸ್ಕರ ಇನ್ನು ಮುಂದೆ ಕಂಟಿನ್ಯೂಸ್ಲಿ ಸ್ಕ್ರೀನ್ ವೀಡಿಯೋಸ್ಗಳನ್ನ ಮಾಡೋದಿಲ್ಲ, ಇನ್ನು ಮುಂದೆ ಫೇಸ್ ವೀಡಿಯೋಸ್ಗಳನ್ನ ಮಾಡೋಗ್ತಾ ಹೋಗ್ತೀನಿ. ಯಾವಾಗ ಟೈಮ್ ಇರೋದಿಲ್ಲ, ಯಾವಾಗಾದ್ರು ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳು ಮಾಹಿತಿ ಬಂದಾಗ ಮಾತ್ರ ಸ್ಕ್ರೀನ್ ರೆಕಾರ್ಡ್ ವಿಡಿಯೋನ ಮಾಡಿ ಹಾಕ್ತೀನಿ. ಆ ಒಂದು ಟೈಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನೋಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ತುಂಬ ಜನ ಕೇಳ್ತಾ ಇದ್ರು, comment ಮಾಡಿ, ತುಂಬ ಜನ ಕಾಲ್ ಮಾಡಿ ಸಹ ಕೇಳ್ತಾ ಇದ್ರಿ, VAದು 1.1 list ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಫ್ರೆಂಡ್ಸ್, ಆಲ್ರೆಡಿ list announcement ಆಗಿದೆ. ವಿಡಿಯೋನ ತುಂಬ ನಾನು ಕೊರೆಯೋದಕ್ಕೆ ಹೋಗೋದಿಲ್ಲ, ಓಕೆನಾ? ಆ ಲಿಸ್ಟನ್ನು ನಾನು ನನ್ನ comment ಬಾಕ್ಸ್, ಸಾರಿ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ನನ್ನ comment ಬಾಕ್ಸಲ್ಲೂ ಕೂಡ ನಾನು ಪಿನ್ ಮಾಡಿರ್ತೀನಿ, ಮತ್ತು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ನಾನು ಹಾಕಿರ್ತೀನಿ, ಓಕೆನಾ? ಇನ್ನೂ ಇದೇ ರೀತಿ ಅಪ್ಡೇಟ್ಸ್ಗಳು ಬೇಕು ಅಂತಂದರೆ ನೀವು ನನ್ನ ವಾಟ್ಸಪ್ ಚಾನಲ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ಗಳಿತ್ತು ಅಂದರೆ comment ಮಾಡ್ಬೋದು, ಇಲ್ಲ ವಾಟ್ಸಪ್ನಲ್ಲಿ ಮೆಸೇಜ್ ಸಹ ಮಾಡ್ಬೋದು. ಯಾರು ಕೂಡ ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ? ನಾನು ಅನ್ನೊಂದು ಕಾಲ್ಗಳು ಜಾಸ್ತಿ ರಿಸೀವ್ ಮಾಡೋದಕ್ಕೆ ಹೋಗೋದಿಲ್ಲ, ತುಂಬ ಬರ್ತಾ ಇರುತ್ತೆ. ಹಾಗಾಗಿ ಮೆಸೇಜ್ ಹಾಕಿ, ಖಂಡಿತವಾಗ್ಲೂ ಕೂಡ ರಿಪ್ಲೈ ಮಾಡ್ತೀನಿ, ಓಕೆನಾ? ಏನಾದ್ರು ಡೌಟ್ಸ್ಗಳಿತ್ತು ಅಂದರೆ ಖಂಡಿತವಾಗ್ಲೂ ಮೆಸೇಜ್ ಹಾಕಿ, ಖಂಡಿತವಾಗ್ಲೂ ನಿಮಗೆ ನನ್ನ ಕೈಲಿ ಆದಷ್ಟು ನಿಮಗೆ ಹೆಲ್ಪ್ನ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋ ಮೇನ್ ಮ್ಯಾಟ್ರ್ ಬಂದುಬಿಟ್ಟು VAದು 1.1 ಇಷ್ಟು ಲಿಸ್ಟ್ ಫೈನಲ್ list ಬಿಡುಗಡೆ ಆಗಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೂ ಕೂಡ ನೀವು ಹೋಗಬೇಕಾಗುತ್ತೆ. ಏನೇನೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಬೇಕು ಅದನ್ನು ಕೂಡ ನನ್ನ PDF ಅಲ್ಲೇ ಇರುತ್ತೆ, ಹೋಗಿ ನೀವು ನೋಡ್ಕೋಬೋದು, ಓಕೆನಾ? ಫ್ರೆಂಡ್ಸ್, ಯಾರೆಲ್ಲ ತುಂಬ ವೆಯ್ಟ್ ಮಾಡ್ತಾಯಿದ್ದೀರಿ ಅವ್ರು ಹೋಗಿ ಆಲ್ರೆಡಿ ನೋಡಿರ್ತೀರ ಅಂತ ತಿಳ್ಕೊಳ್ತೀನಿ. ಫ್ರೆಂಡ್ಸ್, ಇನ್ಫಾರ್ಮೇಷನ್ ಯೂಸ್ ಆಗಿತ್ತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಇನ್ನೇನೋ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ರೆ ತುಂಬ thanks. ಹಾಗೆ ಇನ್ನೇನು 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಆಗುವಂತಹ ಮೂಮೆಂಟ್ ಬಂದಿದೆ, ಓಕೆನಾ? ನಿಮ್ಮೆಲ್ಲರ ಒಂದು ಸಹಾಯದ ಮೇರೆಗೆ, ಓಕೆನಾ? ಇನ್ನೇನೋ ಮಾನಿಟೈಸೇಷನ್ ಆನ್ ಮಾಡಬೇಕು ಅನ್ನೋ ಒಂದು ಸೀನ್ ಬರ್ತಾ ಇದೆ, ಓಕೆನಾ? ಇದು ನನ್ನ ಎರಡನೇ ಚಾನಲ್, ಓಕೆನಾ? ತುಂಬ ಬೆಳೆಸಿದೆ. ಅದು ಒಂದೇ ತಿಂಗಳಲ್ಲಿ, ಒಂದು ಎರಡೇ ತಿಂಗಳಲ್ಲಿ ನನಗೆ ತುಂಬ ಸಪೋರ್ಟ್ನ ಮಾಡಿ ನನ್ನ ಚಾನಲ್ನ ಗ್ರೋತ್ ಮಾಡಿದ್ದೀರಾ. ಇದಕ್ಕೆಲ್ಲ ನೀವು ಯಾವಾಗಲೂ ಸಪೋರ್ಟ್ ಮಾಡ್ತಾನೆ ಇರಿ. ನಾನು ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೀನಿ. ಯಾವುದೇ ಒಂದು ತಪ್ಪು ಮಾಹಿತಿನ ತಿಳಿಸ್ಕೊಡ್ತೇನೆ, ಜೆನ್ಯೂನ್ ಆಗಿರುವಂತಹ ಮಾಹಿತಿನ ತಿಳಿಸ್ತಾ ಇರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ನನಗೆ ಕೊನೆ ಮಾಡ್ತಾ ಇದ್ದೀನಿ. ಮಿಸ್ ಮಾಡ್ದೇ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿಕೊಂಡು ವಾಟ್ಸಪ್ಗೆ ಜಾಯಿನ್ ಆಗಿ, ಮತ್ತು ಆ ಲಿಂಕನ್ನು ನಾನು ನನ್ನೊಂದು ವಾಟ್ಸಪ್ ಚಾನಲಲ್ಲೇ ಹಾಕಿರ್ತೀನಿ, ಚಾನಲಲ್ಲೂ ಹಾಕಿರ್ತೀನಿ, ವಾಟ್ಸಪ್ ಗ್ರೂಪ್ನಲ್ಲೂ ಹಾಕಿರ್ತೀನಿ, ಹೋಗಿ ನೋಡ್ಕೊಳ್ಳಿ, ಓಕೆನಾ? ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ರೆ ನಿಮಗೆ ಅಷ್ಟೊಂದು ಅರ್ಥ ಆಗಲ್ಲ ಅಂದ್ಕೊಳ್ತೀನಿ. ಹಾಗಾಗಿ ವಾಟ್ಸಪ್ ಚಾನಲ್ ಲಿಂಕಲ್ಲೇ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್, ಮಾಹಿತಿ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. Love you all, take care, bye friends.